ಈ ಹೃದಯಕ್ಕೆ ಸಂಬಂಧಪಟ್ಟ ಆಹಾರಗಳಲ್ಲಿ ಯಾವ್ದು ತಿನ್ಬೋದು ಅಂತ ಬಂದಾಗ ಈ ಸಂಚಿಕೆಯಲ್ಲಿರ್ಬೋದು ಅಥವಾ ಹಳೆ ಸಂಚಿಕೆಯಲ್ಲಿರ್ಬೋದು ನಿಮಗೆ ತೋರಿಸ್ತಾ ಬಂದಿದ್ದೀವಿ, ಈಗಲೂ ಕೂಡ ತೋರಿಸ್ತೀವಿ. ಇದರಲ್ಲಿ ಇವತ್ತು ಮಾಡ್ತಿರುವಂಥದ್ದು ಒಂದು ಬಿಂಬಿ ಪಲ್ಯ, ಅಥವಾ ನಮಗೆ ಸುಲಭವಾಗಿ ಒಂದು ಹೆಸರಂದರೆ ತೊಂಡೆಕಾಯಿಂದ ಮಾಡುವಂತಹ ಒಂದು ಪಲ್ಯ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ. ಬಿಂಬಿ ಪಲ್ಯ ಬೇಕಾಗಿರುವ ಸಾಮಗ್ರಿಗಳು: ಬಿಂಬಿ ಅಥವಾ ತೊಂಡೆಕಾಯಿ, ತೆಂಗಿನ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಸೈಂಧವ ಉಪ್ಪು, ಜೀರಿಗೆ, ಅರಿಶಿನ, ಕಾಳು ಮೆಣಸಿನ ಪುಡಿ, ಕೋಕಂ ರಸ, ಕೊತ್ತಂಬರಿ ಸೊಪ್ಪು. ಈಗ ನಾನೊಂದು 4 ಚಮಚ ಅಷ್ಟು ಟೀ ಸ್ಪೂನ್ ಅಂತ ಏನು ಹೇಳ್ತೀವಿ, 4 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ನಾನು ಇದಕ್ಕೆ ಸೇರಿಸಿದ್ದೀನಿ. ಕೊಬ್ಬರಿ ಎಣ್ಣೆ ಯಾಕೆ ಅಂತ ಬಂದಾಗ ಇಲ್ಲಿ ಕೂಡ ಅಷ್ಟೇ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದನ್ನಂದರೆ ಬೇರೆ ಕಾನ್ಸೆಪ್ಟ್ಸ್ ಅಂತ ಏನೇ ಇದ್ರೂ ಒಳ್ಳೇದಲ್ಲ ಅಂತ ಬಂದಿದ್ರು ಕೂಡ ಖಂಡಿತವಾಗ್ಲೂ ಇಲ್ಲ. ಸಾಕಷ್ಟು ರಿಸರ್ಚ್ ಆಗಿದೆ, ಸಾಕಷ್ಟು ಆಯುರ್ವೇದ ಮೂಲಗಳು ಸಿದ್ಧಾಂತಗಳು ಕೂಡ ಹೇಳುತ್ತೆ ತೆಂಗಿನೆಣ್ಣೆ ಮತ್ತು ತುಪ್ಪ ಯಾವಾಗಲೂ ನಮ್ಮ ಹೃದಯನ ಕಾಪಾಡೋದಕ್ಕೆ. ಅದರಲ್ಲೂ ಕೂಡ ಈ ಎಲೆಕ್ಟ್ರೋ ಫಂಕ್ಷನ್ಸ್ ಏನಿದೆ, ಆ ಪೇಸ್ ಮೇಕರ್ ಫಂಕ್ಷನ್ ಇರ್ಬೋದು ಅಥವಾ ಮಸಲ್ ಸ್ಟ್ರೆಂತ್ ಇರ್ಬೋದು, ಕೊಲೆಸ್ಟ್ರಾಲ್ನ ಕರಗಿಸುವಂಥದ್ದಿರ್ಬೋದು, ಇದನ್ನು ಈ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾನು ಪಲ್ಯಕ್ಕೆ ಕೊಬ್ಬರಿ ಎಣ್ಣೆನ ಉಪಯೋಗಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಇದನ್ನು ಸೇರಿಸಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಸೌಂಡ್ ಬಂದು ಜೀರಿಗೆ ಹುರಿತಾ ಇದ್ದ ಹಾಗೇನೆ ಒಂದು 4ರಿಂದ 5 ಎಲೆಯಷ್ಟು ಕರ್ಬೇವನ್ನು ಹಾಕಿ ನಂತರ ಈರುಳ್ಳಿ ಹಾಕಿ ಹುರ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬೇಯ್ತಾ ಇದ್ದ ಹಾಗೇನೆ ಈ ಹಚ್ಚಿರುವಂಥ ತೊಂಡೆಕಾಯಿ ಇದನ್ನು ಸೇರಿಸೋಣ. ಸುಮಾರಷ್ಟು ಜನ ತೊಂಡೆಕಾಯಿ ಪಲ್ಯಕ್ಕೆ ಕಾಳುಗಳು ಹಾಕ್ತಾರೆ, ಕಾಬೂಲ್ ಚೆನ್ನ ಇರ್ಬೋದು, ಇಲ್ಲ ಅಂತಂದರೆ ಕಡಲೆ ಬೇಳೆ ಅತಿ ಹೆಚ್ಚಾಗಿ. ಯಾಕಂದರೆ ತೊಂಡೆಕಾಯಿ ರುಚಿ ಕಡಿಮೆ, ಬೇರೆ ತರಕಾರಿಗಳಿಗಿಂತ ತುಂಬಾ ರುಚಿ ಕಡಿಮೆ. ಆ ರುಚಿ ಬರ್ಸೋಕ್ಕೋಸ್ಕರ ಅದನ್ನು ಹಾಕ್ತಾರೆ. ಆದರೆ ಅದು ರುಚಿಗೆ ಮಾತ್ರ, ಆರೋಗ್ಯಕ್ಕಲ್ಲ. ತೊಂಡೆಕಾಯಿನ ಅದು ಒಂದನ್ನೇ ಸಪ್ರೇಟಾಗಿ, ಅಂದರೆ ಒಂದು ಟೈಮ್ ಒಂದು ತರಕಾರಿ ತಗೋತೀವಿ ಅಂದರೆ ಅದ್ರ ಜೊತೆ ಹೆಚ್ಚಾಗಿ ಯಾವುದು ಮಿಕ್ಸ್ ಆಗಬಾರ್ದು ಅಂತೀವಿ. ಸೊ ಹಾಗಾಗಿ ಅದು ಒಂದನ್ನೇ ನೀವು ಪಲ್ಯ ಮಾಡಿ ತಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಈಗಿದು ಬೇಯಬೇಕಾದ್ರೇ ಇದಕ್ಕೊಂದು ಅರ್ಧ ಚಮಚ ಅಷ್ಟು ಉಪ್ಪನ್ನು ಸೇರಿಸ್ತೀನಿ. ಸೊ ಉಪ್ಪನ್ನ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇದಕ್ಕೆ ಉಪ್ಪು ಹಾಕಿದ್ಮೇಲೆ ಹೀಗೆ ಒಗ್ಗರಣೆನಲ್ಲೇ ಬೇಯಿಸುವಂಥದ್ದು, ಮತ್ತೆ ನೀರೇನು ಹಾಕೋದು ಬೇಡ. ಒಂದು ಸ್ವಲ್ಪ ಹೊತ್ತು ನಾವಿದನ್ನು ಮುಚ್ಚಿಟ್ರೆ ಆ ಉಪ್ಪಿನ ನೀರು ಮತ್ತು ಈ ಹಬೆ ನೀರಲ್ಲೇ ಇದು ಬೇಯ್ತಾ ಹೋಗುತ್ತೆ.
ಇದು ಒಂದು ಸ್ವಲ್ಪ ಬೆಂದ ಮೇಲೆ ನಾ ಇದಕ್ಕೆ ಒಂಚೂರು ಅರ್ಶಿನ ಮತ್ತು ಕೋಕಂ ರಸ, ಹುಳಿಗೆ ಇಲ್ಲಿ ನಾನು ಕೋಕಂ ರಸ ಉಪಯೋಗಿಸ್ತೀನಿ. ಯಾಕಂದರೆ ಕೋಕಂ ಕೂಡ ಹೃದಯಕ್ಕೆ ಒಳ್ಳೆಯದು, ವೃಕ್ಷಾಮ್ಲ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಕೋಕಂ ರಸನ ಉಪಯೋಗಿಸಿ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕದಲೆ, ಯಾಕಂದರೆ ಈ ಪಿತ್ತ ಅಥವಾ ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಹೆಚ್ಚಾದಾಗ ಕೂಡ ಹೃದಯದ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಹಸಿ ಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಬದಲು ಕಾಳು ಮೆಣಸಿನ ಪುಡಿ ಇದನ್ನು ನಾ ಇಲ್ಲಿಗ ಉಪಯೋಗಿಸ್ತೀನಿ. ಈಗ ಇದು ಮುಕ್ಕಾಲಷ್ಟು ಬೆಂದಿದೆ. ಸೊ ಈ ಬೆಂದಿರೋದಕ್ಕೆ 2 ಚಿಟಿಕೆಯಷ್ಟು ಅರ್ಶಿಣದ ಪುಡಿ, ಒಂದು ಅರ್ಧ ಚಮಚ ಕಾಳು ಮೆಣಸಿನ ಪುಡಿ ಮತ್ತು ಹುಳಿಗೆ 1 ಚಮಚ ಅಷ್ಟು ಕೋಕಂ ರಸ ಇದನ್ನು ಸೇರಿಸ್ತೀನಿ. ಇದಿಷ್ಟು ಸೇರಿಸಿದ್ಮೇಲೆ ಒಂದು 5 ನಿಮಿಷ ಇದನ್ನು ಮತ್ತೆ ಮುಚ್ಚಿಡೋಣ, ಆಗ ಪೂರ್ತಿಯಾಗಿ ಬೇಯುತ್ತೆ. ಈಗ ಇದು ಸ್ಟವ್ ಆಫ್ ಮಾಡೋಣ. ಈಗ ನಾ ಹೇಳ್ದಾಗೆ ಇದರ ಹಬೆ ನೀರು ಮತ್ತು ಉಪ್ಪಿನಂಶದ ನೀರಲ್ಲೇ ಇದು ಬೆಂದಿದೆ. ಈ ಆಗಿರುವಂಥದಕ್ಕೆ ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ. ಮನೆಯಲ್ಲಿ ಕೆಲವರು ವಯಸ್ಸಾಗಿರೋರಿದ್ದು ಇದು ತಿನ್ನೋದಕ್ಕೆ ಕಷ್ಟ ಅನ್ನೋಂಥವ್ರು ಕುಕ್ಕರಲ್ಲಿ ಬೇಯಿಸೋದು ಬೇಡ, ಸಪ್ರೇಟಾಗಿ ನೀರಲ್ಲಿ ಚೆನ್ನಾಗಿ ಬೇಯಿಸಿ ಆ ನೀರನ್ನು ಬಸಿದು ನಂತರ ಕೂಡ ಒಗ್ಗರಣೆ ಹಾಕ್ಕೋಬೋದು. ಆಗ ಅದು ಸಾಫ್ಟ್ ಆಗುತ್ತೆ, ಅವ್ರಿಗೂ ಕೂಡ ತಿನ್ನೋಕ್ಕೆ ಸುಲಭ ಆಗುತ್ತೆ. ಸೊ ಈ ರೀತಿಯಾಗಿರುವಂತಹ ಬಿಂಬಿ ಪಲ್ಯ ಅಥವಾ ತೊಂಡೆಕಾಯಿ ಪಲ್ಯನ ಸಿಂಪಲ್ಲಾಗಿ ಈಸಿಯಾಗಿ ಯಾವುದೇ ರೀತಿ ಮಸಾಲ ಅದೇನು ಹಾಕದಲ್ಲೇ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದಾಗುತ್ತೆ, ಕಾಯಿಲೆನೂ ಸರಿ ಮಾಡುತ್ತೆ, ಕಾಯಿಲೆ ಬರ್ದಲೇ ಇರೋ ಹಾಗೂ ನೋಡ್ಕೊಳ್ಳುತ್ತೆ.